ಹಾಯ್ ಗಾಯ್ಸ್, ನಮಸ್ಕಾರ ಎಲ್ರಿಗೂ. Welcome back to my channel Sowmya Loka. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ಬೆಳಿಗ್ಗೆ ಎದ್ದ ತಕ್ಷಣವೇ ಪಾಪುನ ಟೆರೆಸ್ ಮೇಲೆ ಕರ್ಕೊಂಡು ಬಂದೆ. ಅವಳಿಗೆ ಒಂದು ಸ್ವಲ್ಪ ಪಕ್ಷಿಗಳನ್ನ ತೋರ್ಸೋಣ ಅಂತ. ಯಾಕಂದ್ರೆ ಅವಳು ಎದ್ದ ತಕ್ಷಣವೇ ಹೊರಗಡೆ ಕೈ ತೋರಿಸ್ತಾ ಇರ್ತಾಳೆ. ಸೊ ಹಾಗಾಗಿ ಟೆರೆಸ್ ಮೇಲೆ ಕರ್ಕೊಂಡು ಬಂದೆ. ಅಷ್ಟೊತ್ತಿಗೆ ಹುಡುಗರು ಕೂಡ ಬಂದರು. ಸೊ ಅವಳನ್ನ ಎತ್ಕೊಂಡು ಆಟ ಆಡಿಸ್ತಿದ್ದಾರೆ. ಆ್ಯಂಡ್ ಈ ಥರ ಮಕ್ಕಳಿದ್ರೆ ಸಾಕು, ಅವಳಿಗೆ ಆರಾಮ್ಸೆ ಆಟ ಆಡ್ಕೊಂಡಿರ್ತಾಳೆ. ಇವತ್ತು ಏನೇನು ರೋಟೀನ್ ಇರುತ್ತೆ ನಂದು ಅಂತ ನಿಮ್ಮ ಜೊತೆಲಿ share ಮಾಡ್ತಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ subscribe ಮಾಡ್ಕೊಳ್ಳಿ. ಗುಬ್ಬಿನ ಹುಡುಗ ಇಲ್ಲಿ ಆನೆ ಸವಾರಿ ಮಾಡಿಸ್ತಿದ್ದಾನೆ.
ಆನೆ ಬಂತೊಂದು ಆನೆ.
ಚೆನ್ನಿಮ್ಮ, ಏನ್ ಮಾಡ್ತಿದ್ಯಾ? ಅದೇನದು ಕತ್ತೇನದು? ಹಿಡ್ಕೊ ಇಲ್ಲಿ, ಇಲ್ಲಿ ಹಿಡ್ಕೊ ಇಲ್ಲಿ. ಹ್ಞೂ, ಹಂಗೆ ಹಿಡ್ಕೊ ಹಂಗೆ. ಆನೆ ಬಂತೊಂದಾನೆ ಯಾವೂರಾನೆ ಬಿಜಾಪುರದಾನೆ. ಸ್ವಲ್ಪ ಹೊತ್ತು ಹಿಂಗೆ ಆಟ ಆಡ್ಕೊಂಡಿದ್ವಿ. ಆಮೇಲೆ ಪಾಪನ ಕೆಳಗಡೆ ಕರ್ಕೊಂಡು ಹೋದೆ. ನಾನು ಮೇ ಬಿ ತಿಂಡಿ ತಿನ್ನಕ್ಕೆ ಹೋಗಿದ್ದೆ ಅಂತ ಅನ್ಸುತ್ತೆ. ಆ ಟೈಮಲ್ಲಿ ನೋಡಿ ಗುಬ್ಬಿನ ಯಾವ ಅವತಾರ ಮಾಡಿಟ್ಟಿದ್ದಾನೆ ಅವರಪ್ಪ.
ಸ್ವೀಟಿ ಬರಲ್ಲ ಆಟ ಆಡಕ್ಕೆ ನಿನ್ ಜೊತೆ.
ಈ ಅವತಾರನ ಯಾವಾಗ ಮಾಡಿದ್ರು ಅಂತ ಗೊತ್ತಿಲ್ಲ. ನಾನು ಬೇರೆ ಯಾವುದೋ ವಿಡಿಯೋ ಕಳಿಸು ಅಂತ ಹೇಳಿದಾಗ ಆ ವಿಡಿಯೋ ಜೊತೆಲಿ ಇದನ್ನು ಕಳಿಸಿದ್ದೆ. ಆವಾಗಲೇ ನಾನು ಕೂಡ ನೋಡಿದ್ದು. ಪಾಪನು ಕೂಡ ಇವಾಗ ರೆಡಿ ಮಾಡಿ ನಾವು Mysore ಇಗೆ ಹೊರಡ್ತಾ ಇದ್ದೀವಿ. ನಾನು, ಅಮ್ಮ, ಅತ್ತೆ ಹಾಗೆ ನಮ್ಮ ಅಜ್ಜಿ. ಇದು ಸಡನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡಿದ್ದು. ಯಾಕೆ ಅಂತಂದರೆ ನಮ್ಮ ದೊಡ್ಡಮ್ಮನಿಗೆ ಆಪ್ರೇಷನ್ ಆಗಿದೆ. ಸೊ ಹಾಗಾಗಿ ಅವರು 3 ದಿನ ಹಾಸ್ಪಿಟಲಲ್ಲೇ ಇರ್ತಾರೆ ಅಂತ ಗೊತ್ತಾಯಿತು. ಸೊ ಫಸ್ಟ್ ಡೇ ಹೋಗೋದಕ್ಕಾಗಲ್ಲ, ಸೆಕೆಂಡ್ ಡೇ ಹಾಸ್ಪಿಟಲಲ್ಲಿ ಇರ್ತಾರಲ್ವ, ಅವತ್ತೇ ಹೋಗಿ ನೋಡ್ಕೊಂಡು ಬಂದುಬಿಡೋಣ ಅಂತ. ಯಾಕಂದರೆ ನೆಕ್ಸ್ಟ್ ಡೇ ಅವ್ರು ಊರಿಗೆ ಹೋಗ್ಬಿಡ್ತಾರೆ, ಮೂರನೇ ದಿನಕ್ಕೆ ಡಿಸ್ಚಾರ್ಜ್ ಆಗುತ್ತೆ. ಸೊ ಮೂರನೇ ದಿನಕ್ಕೆ ಡಿಸ್ಚಾರ್ಜ್ ಆದರೆ ಅಷ್ಟು ದೂರ ಹೋಗಿ ನೋಡ್ಕೊಂಡು ಬರೋದು ತುಂಬ ಕಷ್ಟ ಆಗಿಬಿಡತ್ತೆ, ಯಾಕಂದರೆ ತುಂಬ ಲಾಂಗ್ ಆಗುತ್ತೆ ಅಂತ ಹೇಳಿ ಹೋಗಿ ನೋಡಿಕೊಂಡು ವಾಪಸ್ ಬಂದ್ವಿ.
ಸೊ ನಿನ್ನೆ ಹಾಸ್ಪಿಟಲಿಗೆ ಹೋಗಿ ಬಂದ್ವಿ ಗೈಸ್. ಅಲ್ಲಿ ಏನು ನಾನು ಜಾಸ್ತಿ ವ್ಲಾಗ್ ಮಾಡ್ಕೊಳ್ಳಿಲ್ಲ, ಯಾಕಂದರೆ ಆ ಥರದ ಹಾಸ್ಪಿಟಲಲ್ಲಿ ಅವ್ರು ಮಲಗಿರೋ ಸಿಚುವೇಶನ್ ಅದನ್ನೆಲ್ಲ ರೆಕಾರ್ಡ್ ಮಾಡೋದು ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ಸೊ ಹಾಗಾಗಿ ನಾನೇನು ಅಲ್ಲಿ ವ್ಲಾಗ್ ಮಾಡಲಿಲ್ಲ. ಸೊ ಹೋಗಿ ಬಂದ್ವಿ. ಆಲ್ಮೋಸ್ಟ್ 10:30 ಆಗಿತ್ತು ಮನೆಗೆ ಬರೋ ಅಷ್ಟರಲ್ಲಿ ನೈಟು. ಹಾಗಾಗಿ ಮಲ್ಕೊಂಬಿಟ್ವಿ. ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು. ಅಲ್ಲಿ ಮಧ್ಯಾಹ್ನ ಕರೆಕ್ಟಾಗಿ ಊಟ ಕೂಡ ಮಾಡಿರಲಿಲ್ಲ, ಟೈಮ್ ಆಗಿಬಿಡ್ತಿತ್ತು ಅಂತ ಹೇಳಿ ಹಾಗೆ ಹೊರಟ್ಬಿಟ್ವಿ. ಸೊ ಹಾಗಾಗಿ ಅಲ್ಲೂ ಏನೂ ತಿನ್ನಲಿಲ್ಲ, ತುಂಬ ಸುಸ್ತಾಗ್ಬಿಟ್ಟಿತ್ತು. ಬಂದು ಊಟ ಮಾಡಿದ್ದೆ, ಶಿವ ಅಂತ ಮಲ್ಕೊಂಬಿಟ್ವಿ. ಆ್ಯಂಡ್ ಅವಳು ಆಟ ಆಡ್ಕೊಂಡಿದ್ಲು ನೈಟು. ಬಸ್ಸಲ್ಲಿ ನಿದ್ದೆ ಹೊಡೆದ್ಬಿಟ್ಲು, ಮನೆಗೆ ಬಂದಮೇಲೆ ಆಟ ಆಡ್ತಾಯಿದ್ಲು. ಹೆಂಗೋ ಸಮಾಧಾನ ಮಾಡಿ ಮಲಗಿಸ್ದೆ ಅವಳನ್ನ. ಸೊ ಹಂಗಾಗಿ ಇವಾಗ ಬೆಳಗ್ಗೆ ಎದ್ದು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅವ್ರಿಗೆ ಗರ್ಭಕೋಶ ಆಪ್ರೇಷನ್ ಆಗಿದೆ. ಸೊ ನಮ್ಮಮ್ಮನಿಗೂ ಕೂಡ ಗರ್ಭಕೋಶ ತೆಗಿಬೇಕು ಅಂತ ಹೇಳಿದ್ದಾರೆ. ಸೊ ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳಿಗೂ ಇವಾಗ ಇದೊಂದು ಪ್ರಾಬ್ಲಮ್ಮು.
ಗರ್ಭಕೋಶದ್ದು ಈ ಥರದ್ದೆಲ್ಲ ಕಾಯಿಲೆಗಳು ಬರ್ತಾ ಇದೆ ದರಿದ್ರ. ಅದು ಏನಂದರೆ ಎಲ್ಲ ಹೆಣ್ಮಕ್ಳಿಗೆ ಬರುತ್ತೆ, ಏನಂತಾನೆ ಗೊತ್ತಿಲ್ಲ. ಸೊ ಈ ದೇವರು ಪ್ರತಿಯೊಂದನ್ನು ಕೂಡ ಹೆಣ್ಮಕ್ಳಿಗೆ ಕೊಡ್ತಾನೆ ಅಂತ ಅನಿಸುತ್ತೆ. ಓಕೆ, ಏನು ಮಾಡೋದಕ್ಕಾಗಲ್ಲ. ಬಟ್ ಹೆಂಗೋ ಅವರು ಹುಷಾರಾಗಿದ್ದಾರೆ ಆ್ಯಂಡ್ ಆರಾಮಾಗಿದ್ದಾರೆ. ಅಂದರೆ ತುಂಬ ಸುಸ್ತು ಮಾಡಿಕೊಂಡು ಆ ಥರದ್ದೆಲ್ಲ ಏನಿಲ್ಲ. ಬಟ್ ಒಂದು ಸ್ವಲ್ಪ ನನಗೆ ನೋಡೋದಕ್ಕೆ ಕಷ್ಟ ಆಗ್ತೈತೆ, ಯಾಕಂದರೆ ಫುಲ್ ಅವರು ನಮ್ಮ ಫ್ಯಾಮಿಲಿ ಸ್ವಲ್ಪ ಗುಂಡು ಗುಂಡಕ್ಕೆ ಚೆನ್ನಾಗೇ ಇದ್ದರು ನಮ್ಮ ಚಿಕ್ಕಮ್ಮಂಗೆ ನಮ್ಮ ಅಮ್ಮಂಗೆಲ್ಲ ಕಂಪೇರ್ ಮಾಡಿದ್ರೆ. ಬಟ್ ತುಂಬ ವೀಕ್ ಆಗಿಬಿಟ್ಟಿದ್ದಾರೆ, ಫುಲ್ ಸಣ್ಣ ಕಾಣಿಸ್ತಾ ಇದ್ರು. ಬಟ್ ಆರಾಮಾಗಿದ್ದರು, ಮಾತಾಡಿಕೊಂಡು ಸ್ವಲ್ಪ ನಾರ್ಮಲಾಗಿ ಇದ್ದರು, ಅಷ್ಟೊಂದೇನು ಪೇನ್ ಇರಲಿಲ್ಲ ಅಂತ ಕೂಡ ಹೇಳ್ತಿದ್ರು. ಸೊ ನೋಡ್ಕೊಂಡು ಬಂದ್ವಿ. ಇವಾಗ ಅವಳನ್ನ ಮಲಗಿಸಿದ್ದೀನಿ ಸ್ನಾನ ಮಾಡಿಸ್ಬಿಟ್ಟು. ಇವಾಗ ಒಂದು ಸ್ವಲ್ಪ ಅಂಗಡಿಗೆ ಹೋಗ್ಬೇಕಂದ್ರೆ ಶಾಪಿಂಗ್ ಹೋಗೋಣ ಅಂತ ಅಂದ್ಕೊಳ್ತಾ ಇದ್ದೀವಿ. ಕಿರಣ್ ಹೋಗೋಣ ಅಂತ ಹೇಳ್ದ, ಇವಾಗ ಏನು ಮಾಡ್ತಾನೆ ಅಂತ ಗೊತ್ತಿಲ್ಲ, ಮಲಗಿದ್ದು ಎದ್ದಿದ್ದಾನೆ ಅವನು. ಪಾಪುಗೆ ವಾಕರ್ ಆರ್ಡರ್ ಮಾಡಿದ್ವಿ, ವಾಕರಲ್ಲಿ ಹಾಕೋಣ ಅಂತ. ಅದೇನೋ ಆನ್ಲೈನಲ್ಲಿ ಆರ್ಡರ್ ಮಾಡಿದೆ, ಅಮೆಜಾನ್ನಲ್ಲಿ ಕ್ಯಾನ್ಸಲ್ ಆಗಿಬಿಟ್ಟಿದೆ. ಇಲ್ಲೇ ಎಲ್ಲಾದರೂ ಶಾಪಲ್ಲಿ ಸಿಗುತ್ತಾ ಅಂತ ನೋಡಿ ಹಾಗೆ ನಾನು ಸ್ವಲ್ಪ ಕೆಲವೊಂದಷ್ಟು ಐಟಮ್ಸ್ ತೊಗೊಳ್ಬೇಕು, ಇವಾಗ ಹೋಗಿ ತೊಗೊಂಡು ಬರ್ತೀವಿ. ಸೊ ಬನ್ನಿ. ಸೊ ಇದೇ ಟಾಪಿಗೆ ಜೀನ್ಸ್ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಹೋಗ್ಬೇಕು, ಅವಳು ಮಲಗಿದ್ದಾಳೆ, ಅವಳು ಮಲಗಿರೋ ಅಂದರೆ ಎದ್ಬಿಡೋ ಅಷ್ಟರಲ್ಲಿ ಹೋಗಿ ತೊಗೊಂಡು ಬರಬೇಕು. ಹಾಗೆ ನಿನ್ನೆ ಪಾಪುದು 9 ಮಂತ್ಸ್ ಕಂಪ್ಲೀಟ್ ಆಯ್ತು, ಅದ್ರದ್ದು ಫೋಟೋಶೂಟೇ ಮಾಡಿಲ್ಲ, ಫ್ಲವರ್ಸ್ ತೊಗೊಂಡು ಬರಬೇಕು. ಸೊ ಇವಾಗ ಹೋಗಿ ಫ್ಲವರ್ಸ್ನು ಕೂಡ ತೊಗೊಂಡು ಬರ್ತೀವಿ. ಶರ್ಟ್ ಚೇಂಜ್ ಮಾಡಿಬಿಟ್ಟೆ, ಇದನ್ನು ಹಾಕೊಂಡೆ ಗೈಸ್.
ನಾನು ಕಿರಣು ಮೊದಲೆಲ್ಲ ಕಾಲೇಜಲ್ಲಿದ್ದಾಗ ಯಾವಾಗಲೂ ಈ ಥರ ವೀಡಿಯೋ ಮಾಡ್ಕೊಳ್ತಾ ಇದ್ವಿ. ಬೈಕಲ್ಲಿ ಹೋಗಬೇಕಾದ್ರೆ ನಾನು ಗಾಡಿ ಓಡಿಸಿದಾಗ ಅಥವಾ ಅವ್ನು ಓಡಿಸ್ಬೇಕಾದ್ರೆ ನಾನು ಈ ಥರ ಎಲ್ಲ ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ಅದನ್ನೇ ಮಾತಾಡ್ತಾ ಇದ್ವಿ, ಎಷ್ಟೊಂದು ದಿನ ಆಗಿತ್ತಲ್ವ ಈ ಥರ ಫ್ರಂಟ್ ಕ್ಯಾಮ್ರಾ ಆನ್ ಮಾಡ್ಕೊಂಡು ವೀಡಿಯೋ ಮಾಡಿ ನಾವಿಬ್ಬರು ಗಾಡಿ ಓಡಿಸ್ಬೇಕಾದ್ರೆ ಅಂತ. ಸೊ ಕಾಲೇಜಲ್ಲಿದ್ದಾಗ ಈ ಥರ ಎಲ್ಲ ಮಾಡ್ತಾ ಇದ್ವಿ, ಅದೊಂಥರ ಸ್ವೀಟ್ ಮೆಮೊರಿ, ಚೆನ್ನಾಗಿತ್ತು.
ಮಳೆ ಬಂದ್ಬಿಡ್ತು ಗೈಸ್. ಮಕ್ಕಳೆಲ್ಲ ಮಾಡಬೇಡ, ಮೊದಲೇ ಚೆನ್ನಾಗಿ ಮಾತಾಡ್ತಾ ಇದ್ದೆ ತಾನೇ, ಇವಾಗ ಯಾಕೆ ಮಾತಾಡಲ್ಲ?
ಮಾತಾಡ್ತಾ ಇದೀನಲ್ಲ.
ಮಳೆ ಬಂದ್ಬಿಡ್ತು, ನಮ್ಮ ಪ್ಲಾನ್ ಎಲ್ಲ ಹಾಳಾಯ್ತು.
ಸಡನ್ನಾಗಿ ಮಳೆ ಬಂದುಬಿಡ್ತು. ಸೊ ಅಲ್ಲೇ ಗಾಡಿನ ಸೈಡಲ್ಲಿ ಹಾಕ್ಬಿಟ್ಟು ನಿಂತ್ಕೊಂಡ್ವಿ, ಯಾಕಂದರೆ ಇವಾಗ ನೆನೆದ್ರೆ ಮತ್ತೆ ನನಗೂ ಕೋಲ್ಡ್ ಆಗುತ್ತೆ ಅಂತ ಹೇಳಿ. ಸೊ ಏನು ಇನ್ನೂ ಶಾಪಿಂಗೇ ಸ್ಟಾರ್ಟ್ ಮಾಡಿಲ್ಲ, ಏನೇನು ಅಂದ್ಕೊಂಡು ಬಂದ್ವಿ, ಬಟ್ ಈ ಮಳೆ ಬಂದು ಎಲ್ಲ ಹಾಳಾಯ್ತಂತ ಅನಿಸುತ್ತೆ. ಸೊ ಹಾಗೆ ನಿಂತ್ಕೊಂಡಿದ್ದೀವಿ ಸುಮ್ಮನೆ, ನೋಡ್ಬೇಕು ಯಾವಾಗ ನಿಲ್ಲುತ್ತೆ ಅಂತ.
ನೋಡ್ ನಮ್ ರಾಣಿ, ರಾಣಿನ ರಾಜನ?
ಅದಾ ಆನೆ, ಆನೆ, ಬ್ಲ್ಯಾಕ್ ಆನೆ.
ಆನೆ ಬ್ಲ್ಯಾಕ್ ಇರುತ್ತೆ ತಾನೆ.
ನಾವು ಏನೋ ತಗೊಳಕ್ಕೆ ಅಂತ ಹೋಗಿ ಡ್ರೈ ಫ್ರೂಟ್ಸ್ ತೊಗೊಂಡು ವಾಪಸ್ ಮನೆಗೆ ಬಂದ್ವಿ, ಯಾಕಂದರೆ ಅವಳು ಕೂಡ ಎದ್ಬಿಟ್ಲು, ಮತ್ತೆ ಹತ್ರ ಯಾಕೆ ಅಂತ ಹೇಳಿ ವಾಪಸ್ ಬಂದ್ವಿ. ಸ್ವಲ್ಪ ಡ್ರೈ ಫ್ರೂಟ್ಸ್ ತೊಗೊಂಡು ಬಂದ್ವಿ, ಬಾದಾಮಿ ಹಾಗೆ ಪಿಸ್ತಾ, ಸ್ವಲ್ಪ ಮಿಕ್ಸ್ಡ್ ಸೀಡ್ಸ್ ತೊಗೊಂಡು ಬಂದ್ವಿ. ಇದರಲ್ಲಿ ಸನ್ಫ್ಲವರ್ ಸೀಡು, ಪಂಪ್ಕಿನ್ ಸೀಡ್ಸು, ಹಾಗೆ ಗ್ರೇಪ್ಸು ಮತ್ತು ಬಾದಾಮಿ ಎಲ್ಲ ಇದೆ. ಹಾಗೆ ಇನ್ನೊಂದು ಕೆಲಾಕ್ಸ್ ಇದೆ. ಸೊ ಅದನ್ನು ಹಾಲಲ್ಲಿ ಹಾಕ್ಕೊಂಡು ಕುಡಿಯೋ ಥರದ್ದು, ಅದರಲ್ಲೂ ಕೂಡ ಕೆಲವೊಂದಷ್ಟು ಸೀಡ್ಸ್ ಎಲ್ಲ ಇತ್ತು. ಸೊ ಅದನ್ನು ತೊಗೊಂಡು ಬಂದ್ವಿ, ಅದನ್ನು ಟ್ರೈ ಮಾಡೋಣ ಹೇಗಿರತ್ತೆ ಏನು ಅಂತ ಹೇಳಿ ಅದನ್ನು ತೊಗೊಂಡು ಬಂದ್ವಿ.
ಸೊ ಇವಾಗ ಮಳೆ ಬಂದು ನಿಲ್ತಲ್ಲ, ಒಂದು ಸ್ವಲ್ಪ ಪಾರ್ಕಿಗೆ ಕರ್ಕೊಂಡು ಹೋಗೋಣ ಪಾಪುನ ಅಂತ. ಮನೇಲೇ ಇದ್ದು ಇದ್ದು ಪಾಪ ಬೋರ್ ಆಗಿಬಿಟ್ಟಿದ್ದೆ ನನ್ನ ಮಗಳಿಗೆ. ಸೊ ಅದಕ್ಕೆ ಒಂದು ಸ್ವಲ್ಪ ಪಾರ್ಕಿಗೆ ಕರ್ಕೊಂಡು ಹೋಗಿ ಬರೋಣ ಅಂತ ರೆಡಿಯಾಗಿದ್ದೀವಿ. ಫುಲ್ ಪ್ಯಾಕ್ ಮಾಡಿಬಿಟ್ಟವಳು ನನ್ನ ಮಗಳು, full pack, full pack. Dry fruits ತಿಂತಾ ಇದೆ ಕಂದ. ಸೊ ಇವಾಗ ತಂದ್ವಲ್ಲ, ಅಷ್ಟಕ್ಕೂ ಬರೀ 4 ತೊಗೊಂಡಿದ್ದೀವಿ ಅಷ್ಟೇ. ಅದಕ್ಕೆ 2700 ರೂಪಾಯಿ ಆಯಿತು. ವಾಕರ್ ತರಕ್ಕೆ ಹೋದ್ವಿ ಅಲ್ವಾ, ವಾಕರು ತೊಗೊಳ್ಳಿಲ್ಲ, ಏನೂ ತೊಗೊಳ್ಳಿಲ್ಲ. ಇವಳು ಎದ್ಬಿಟ್ಲು ಅಂತ ಬಂದ್ಬಿಟ್ವಿ ಹಂಗೆ. ಇವ್ರು ಅಲ್ಲೇ ನಿಂತ್ಕೊಂತವ್ರೆ. ಸೊ ಬನ್ನಿ ಹೋಗೋಣ.
ಫಸ್ಟ್ ಟೈಮು ನನ್ನ ಮಗಳನ್ನ ಪಾರ್ಕಿಗೆ ಕರ್ಕೊಂಬರ್ತಾ ಇರೋದು ನಾನು. ಸೊ ನಾನು ಪ್ರೆಗ್ನೆಂಟ್ ಇದ್ದಾಗ ಇದೇ ಪಾರ್ಕಿಗೆ ಬಂದು ವಾಕ್ ಮಾಡ್ತಾ ಇದ್ದೆ. ಇವಾಗ ನನ್ನ ಮಗಳನ್ನ ನಾನು ಕರ್ಕೊಂಡು ಬಂದಿದ್ದೀನಿ. ಸೊ ಇದು ಫಸ್ಟ್ ಎಕ್ಸ್ಪೀರಿಯನ್ಸ್ ಅವಳದು ಪಾರ್ಕಲ್ಲಿ. ಆ್ಯಂಡ್ ಜಾರೋ ಬಂಡಿ ಎಲ್ಲ ಕೂಡ ಆಡಿಸ್ದೆ. ಸೊ ಅವಳು ತುಂಬ ಎಂಜಾಯ್ ಮಾಡ್ತಾ ಇದ್ಲು ಅದನ್ನು. ಹಂಗೆ ಪಾರ್ಕಿಗೆ ಅವಳನ್ನ ಫಸ್ಟ್ ಟೈಮ್ ಕರ್ಕೊಂಬಂದಿರೋದಲ್ವ, ಅಲ್ಲಿ ಎಷ್ಟೊಂದು ಜನ ಹುಡುಗರಿದ್ರಲ್ವ, ಅವ್ರು ಎಲ್ಲರನ್ನೂ ಕೂಡ ಒಂದು ಕಡೆಯಿಂದ ನೋಡ್ತಾ ಇದ್ಲು. ಹಂಗೆ ಆಟ ಆಡ್ತಾ ಇರೋದು ಅದೆಲ್ಲನೂ ಕೂಡ ಅಬ್ಸರ್ವ್ ಮಾಡ್ತಾ ಇದ್ಲು ಅವಳು. ಫಸ್ಟೆಲ್ಲ ಹೊರಗಡೆ ಕರ್ಕೊಂಡು ಹೋದಾಗ ಯಾರನ್ನಾದ್ರೂ ನೋಡಿದ್ರೆ ಸ್ಮೈಲ್ ಮಾಡಿಕೊಂಡು ಅವ್ರ ಹತ್ರ ಹೋಗೋದು ಆ ಥರ ಎಲ್ಲ ಮಾಡ್ತಾಯಿದ್ಲು. ಬಟ್ ಇವಾಗ ಏನು ಮಾಡ್ತಾಳೆ ಅಂತಂದರೆ ಜಸ್ಟ್ ಅಬ್ಸರ್ವ್ ಮಾಡ್ತಾಳೆ ಎಲ್ರೂ ಕೂಡ. ಆಮೇಲೆ ಅವಳಿಗೆ ಹೋಗಬೇಕು ಅಂತ ಅನ್ಸಿದ್ರೆ ಹೋಗ್ತಾಳೆ, ಇಲ್ಲ ಅಂತಂದರೆ ವಾಪಸ್ ನನ್ನ ಹತ್ರನೇ ಬಂದುಬಿಡ್ತಾಳೆ, ಹೋಗಲ್ಲ ಜಾಸ್ತಿ ಮೊದಲಿನ ಥರ ಇವಾಗ. ಅಂದರೆ ಅವ್ರು ದೊಡ್ಡವ್ರು ಆಗ್ತಾ ಆಗ್ತಾ ಅವ್ರಿಗೂ ಕೂಡ ಅಂದರೆ ಗೊತ್ತಾಗುತ್ತೆ ಅಲ್ವಾ ನಮ್ಮವ್ರು ಯಾರು ಅಂತ ಎಲ್ಲ. ಸೊ ಹಾಗಾಗಿ ಅವಳು ಫೇಸ್ ನೋಡ್ತಾಳೆ, ಅವ್ರಿಗೆ ಹೋಗ್ಬೇಕನ್ಸಿದ್ರೆ ಆಮೇಲೆ ಹೋಗ್ತಾಳೆ, ಇಲ್ಲ ಅಂತಂದರೆ ಇಲ್ಲ. ಸೊ ನೆಕ್ಸ್ಟ್ ಇವಾಗ ಈ ಒಂದು ಗೇಮ್ನ ಆಡಿಸ್ತಾ ಇದ್ವಿ. ನಾವು ಚಿಕ್ಕವರಿದ್ದಾಗ ಈ ಥರದ್ದು ಎಲ್ಲ ಗೇಮ್ಸನ್ನು ಕೂಡ ಆಡ್ತಾ ಇದ್ವಿ. ಎಷ್ಟು ಚೆನ್ನಾಗಿರ್ತಿತ್ತು ಆ ದಿನಗಳು ಅಂತ ಅನಿಸುತ್ತೆ. ಸೊ ದೊಡ್ಡವರಾದ್ರೇ ಚೆನ್ನಾಗಿರಲ್ಲ, ಈ ಥರ ಚಿಕ್ಕ ಮಕ್ಕಳಾದ್ರೇ ಎಷ್ಟು ಚೆನ್ನಾಗಿರುತ್ತೆ. ಸೊ ಆರಾಮಾಗಿ ಏನು ಯೋಚನೆ ಇಲ್ಲದೇ ಆರಾಮಾಗಿ ಆಟ ಆಡ್ಕೊಂಡಿರ್ಬೋದು. ಬಟ್ ಏನಂದರೆ ನಾವು ಚಿಕ್ಕವರಿದ್ದಾಗ ಯಾವಾಗ ದೊಡ್ಡವ್ರಾಗ್ತೀವಪ್ಪ ಅಂತ ಅನ್ನಿಸ್ತಿರತ್ತೆ. ಸೊ ದೊಡ್ಡವರಾದಾಗ ಮತ್ತೆ ಚಿಕ್ಕವರಾಗಬೇಕು ಅನ್ನೋ ಥರ ಫೀಲ್ ಆಗುತ್ತೆ ನಮಗೆ ಅಲ್ವಾ. ಸೊ ಚೆನ್ನಾಗಿತ್ತು ಅವಾಗಿನ ದಿನಗಳೇ ಅಂತಲೇ ಹೇಳ್ಬೋದು. ನಮ್ಮನೆ ಹತ್ರ ಕೂಡ ಒಂದು ಪಾರ್ಕ್ ಇತ್ತು, ಅಲ್ಲಿ ಈ ಥರದ ಎಲ್ಲ ಟಾಯ್ಸ್ಗಳು ಕೂಡ ಇರ್ತಾ ಇತ್ತು. ಟಾಯ್ಸ್ ಅಂತಂದರೆ ಈ ಥರದ್ದೆಲ್ಲ ಆಟಗಳದ್ದು ಏನೋ ಹೇಳ್ತಾರಲ್ಲ ಅದಿತ್ತು. ಸೊ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ವಿ ನಾವು. ಮಧ್ಯಾಹ್ನ ಹೋಗ್ಬಿಟ್ರೆ ಸಂಜೆ 7 ಗಂಟೆ 7:30 ಆದ್ರೂ ಪಾರ್ಕಲ್ಲೇ ಬಿದ್ದಿರ್ತಾ ಇದ್ವಿ. ತುಂಬ ಚೆನ್ನಾಗಿತ್ತು ಆ ದಿನಗಳು. ಸೊ ಅವಳು ನೋಡಿ ಎಷ್ಟು ಎಂಜಾಯ್ ಮಾಡ್ತಿದ್ದಾಳೆ ಕತ್ತನ್ನು ಕುಣಿಸ್ಕೊಂಡು.
ಬೇಬಿ
ಇದ್ರಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕೂತ್ಕೊಂಡಿದ್ದಾಳೆ ಸಪೋರ್ಟ್ ಇಲ್ಲದೆ. ನಮಗೆ ಭಯ ಎಲ್ಲಿ ಬಿದೋಗ್ಬಿಡ್ತಾಳೆ ಅಂತ. ಸೊ ಇಲ್ಲಿ ಹುಡುಗರ್ನೆಲ್ಲ ನೋಡ್ತಿದ್ದಾಳೆ, ಆ ಕಡೆ ಕಡೆ ಎಲ್ಲ ಫುಲ್ ಹುಡುಗರು ಕಿರ್ಚಾಡ್ತಿದ್ದಾರೆ. ಸೊ ಅದನ್ನೇ ನೋಡ್ಕೊಂಡು ಕೂತಿದ್ದಾಳೆ ಅದರಲ್ಲಿ.
ಈಗ ನೋಡ್ತೀಯಾ?
ಪಾರ್ಕಲ್ಲಿ ಏನೇನಿತ್ತು ಅದನ್ನು ಎಲ್ಲನೂ ಕೂಡ ಒಂದೊಂದು ಸಲ ಇವಳ ಹತ್ರ ಈ ಥರ ಆಡಿಸ್ತಾ ಇದ್ದೀನಿ. ಅಂದರೆ ಅವಳಿಗೆ ಯಾವುದು ಸೆಟ್ ಆಗುತ್ತೆ ಅದನ್ನು ಆಡಿಸ್ತಾ ಇದ್ದೀನಿ, ಅವಳ ಏಜಿಗೆ ಯಾವ್ದು ಸೆಟ್ ಆಗುತ್ತೆ ಅದು. ಸೊ ಇಲ್ಲಿ ಕೂರಿಸ್ತಾ ಇದ್ದೀನಿ, ಬಟ್ ಅವಳ ಕಂಬಿನೇ ಹಿಡ್ಕೊಳ್ಳೋದಕ್ಕೆ ಹೋಗ್ತಾ ಇದ್ದಾಳೆ. ಇವತ್ತು ಈ ಟೈಮಿಗೆ ಕರ್ಕೊಂಬಂದಿದ್ದೀವಿ ಅಲ್ವಾ, ನಾಳೆನೂ ಇದೇ ಟೈಮಿಗೆ ಕರ್ಕೊಂಡೋಗಿ ಅಂತ ಕೇಳಿದ್ರು ಕೇಳ್ತಾಳೆ ನನ್ನ ಮಗಳು. ಕೈನ ಹೆಂಗೆ ತೋರಿಸ್ತಾಳೆ ಮುಂದಕ್ಕೆ ಹೋಗಿ ಹೋಗಿ ಅಂತ. ಆ್ಯಂಡ್ ಮನೇಲಿ ಇರೋದಕ್ಕಿಂತ ಅವಳಿಗೆ ಹೊರಗಡೆ ಸುತ್ತಾಡೋದಂದ್ರೇ ಸಖತ್ ಇಷ್ಟ. ಸೊ ಅಮ್ಮನ ಮನೇಲಿ ಇದ್ದಾಗ್ಲೂ ಕೂಡ ಅದು ಅಭ್ಯಾಸ ಮಾಡಿಸ್ಬಿಟ್ಟಿದ್ದೀವ, ಹೊರಗಡೆ ಕರ್ಕೊಂಡೋಗಿ ಕರ್ಕೊಂಡೋಗಿ. ಸೊ ಈಗಲೂ ಕೂಡ ಅವಳು ಅದನ್ನೇ ಕೇಳ್ತಾಳೆ.
ಆ ರೌಂದು ರೆಡಿ ಮೇಡಮ್.
ಎತ್ತ ನೋಡೋಣ. 60 ಕೆಜಿ ಇದ್ದೀನಿ ಬಿಡು, ಬರಲ್ಲ. ಅಯ್ಯಪ್ಪ ಬಂದು ಬೈದಿದ್ದನು. ಅಲ್ಲ ಚಿನಿವಾ, ಸಾಕ್ ಬಾ, ಸಾಕ್ ಬಿಡ, ಇರೋ ಎದ್ಬಿಡ್ತೀನಿ ಇರೋ.
ಚಿನ್ವಾ, my Gubbi first park experience. First time ನನ್ನ ಮಗಳೇ ನಾನು ಪಾರ್ಕಿಗೆ ಕರ್ಕೊಂಬಂದಿರೋದು. ಒಂದು ಸ್ವಲ್ಪ ಆಟ ಆಡಿಸ್ದೆ. ಸೊ ನೋಡೋದಲ್ಲ ವಿಡಿಯೋದಲ್ಲಿ ಅಷ್ಟು ಮಾತ್ರ ಆಟ ಆಡಿಸ್ದೆ. ಸೊ ನಾನೇ ಜಾಸ್ತಿ ಆಡಿಸಿಲ್ಲ, ನಾನು ಸ್ವಲ್ಪ ಮಾತ್ರ. ಯಾಕಂದರೆ ಫಸ್ಟ್ ಟೈಮ್ ಕರ್ಕೊಂಬಂದಿರೋದಲ್ವ. ನಾಳೆ ಇದೇ ಟೈಮಿಗೆ ಬೇಕಿದ್ರೆ ಅವಳು ಕೇಳ್ತಾಳೆ ಹೋಗೋಣ ಪಾರ್ಕಿಗೆ ಅಂತ. ಅಂದರೆ ಕೈ ಆ್ಯಕ್ಷನ್ ಮಾಡಿ ತೋರಿಸ್ತಾಳೆ ಅಷ್ಟೇ. ಹೆಂಗೆ ನೋಡ್ತಾಳೆ ನೋಡಿ, ಅಲ್ಲಿ ಹುಡುಗರೆಲ್ಲ ಆಟ ಆಡ್ತಿದಾರಲ್ಲ, ಸೊ ಅವ್ರನ್ನೇ ನೋಡ್ತಾ ಇದ್ದಾಳೆ.
ಹೆಂಗೆ ಒದ್ದಾಡ್ತಾಳೆ ನೋಡಿ, ಏನಾದರೂ ಬಿಟ್ಟರೆ ಅವಳನ್ನ ಅಷ್ಟೇ ಕೆಳಗಡೆ ಬಿದ್ದೇ ಹೋಗ್ತಾಳೆ. ಸೊ ಅದಾದಮೇಲೆ ಈ ಕಡೆ ಕರ್ಕೊಂಡು ಬಂದ್ವಿ ಒಂದು ಸ್ವಲ್ಪ ನಾವು ವಾಕ್ ಮಾಡೋಣ ಅಂತ ಹೇಳಿ. ಕೆಳಗಡೆ ಬಿಟ್ಬಿಟ್ಟಿದ್ದೆ ಅವಳನ್ನ, ಯಾಕಂದ್ರೆ ಅವಳು ಕೆಳಗಡೆ ಇಳಿಯೋದಕ್ಕೆ ಅಳ್ತಾನೆ ಇರ್ತಾಳೆ. ಸೊ ಎತ್ಕೊಳ್ಳೋದಕ್ಕೆ ಆಗಲ್ಲ, ಇಳಿಯೋಕ್ಕೆ ಟ್ರೈ ಮಾಡ್ತಾ ಇದ್ರೆ ಫುಲ್ ಕೈಯೆಲ್ಲ ನೋವು ಬಂದ್ಬಿಡುತ್ತೆ ನಮಗೆ. ಸೊ ಕೆಳಗಡೆ ಬಿಟ್ಟಿದ್ದೆ, ಅವಳು ಆರಾಮ್ಸೆ ಆಟ ಆಡ್ಕೊಂಡಿದ್ಲು ಒಂದು ಸ್ವಲ್ಪ ಹೊತ್ತು. ಆಮೇಲೆ ನಾವು ಕೂಡ ಮನೆಗೆ ಬಂದ್ವಿ. ಸೊ ಬರ್ತಿದ್ದಂಗೆ ಕಿರಣ್ಗೆ ಪಾರ್ಸಲ್ ಕೂಡ ಬಂತು, ಪಾಪುಗೆ ಅಂತ ಹೇಳಿ ತಲೆಗೆ ಈ ಥರದ ಹೆಲ್ಮೆಟ್ನ ಆರ್ಡರ್ ಮಾಡಿದ್ದ. ನಾನು ವೀಡಿಯೋ ಮಾಡ್ಕೊಳ್ತೀನಿ ಕಣೋ, ಅನ್ಬಾಕ್ಸ್ ಮಾಡಬೇಡ ಅಂತ ಹೇಳ್ತಾ ಇದ್ದೆ. ಬಟ್ ಅವ್ನಿಗೆ ಕ್ಯೂರಿಯಾಸಿಟಿ, ಇವಾಗ ತೆಗೆದು ಅವಳಿಗೆ ಹಾಕ್ಬಿಡ್ಬೇಕಂತ ಹೇಳಿ ಬಾಕ್ಸ್ ಎಲ್ಲ ಓಪನ್ ಮಾಡಿಬಿಟ್ಟು ಹಾಕ್ಬಿಟ್ಟಿದ್ದಾನೆ ಆಲ್ರೆಡಿ ಪಾಪುಗೆ. ಸೊ ಕಾಲಿಗೂ ಕೂಡ ಹಾಕಿದ್ದೀವಲ್ವ ಮಂಡಿ ಹತ್ರ, ಅದು ಮತ್ತು ತಲೆದು ಎರಡನ್ನೂ ಕೂಡ ಒಟ್ಟಿಗೆ ಆರ್ಡರ್ ಮಾಡಿರೋದು, ಅಂದರೆ ಕಾಂಬೋ ಪೀಸ್ ಎರಡನ್ನೂ ಕೂಡ. ಪ್ರೈಸ್ ಬಂದು I think 250 R 350 ಒಳಗಡೆ ಇದೆ, ಇಷ್ಟೇ ಇರೋದು ಪ್ರೈಸು. ಸೊ ನನಗೆ ಕರೆಕ್ಟಾಗಿ ಗೊತ್ತಿಲ್ಲ ಎಕ್ಸಾಕ್ಟಾಗಿ, ಯಾಕಂದರೆ ಕಿರಣ್ ಆರ್ಡರ್ ಮಾಡಿದ್ದು ಇದನ್ನು. ಸೊ ನಿಮಗೇನಾದರೂ ಬೇಕು ಅಂತಂದರೆ ಹೇಳಿ, ನಾನು ಚೆಕ್ ಮಾಡಿ ಕಿರಣ್ ಹತ್ರ ನಿಮಗೆ ಲಿಂಕ್ನ ಬೇಕಿದ್ರೆ ಪ್ರೊವೈಡ್ ಮಾಡ್ತೀನಿ. ಸೊ ಇದು ಆ್ಯಕ್ಚುಲಿ ತುಂಬ ಹೆಲ್ಪ್ಫುಲ್ ಆಗುತ್ತೆ ಕಾಲ್ದು. ಅಂದರೆ ಅವ್ರು ದೊಡ್ಡವ್ರು ಆಗ್ತಿದ್ದಂಗೆ ಆ ಮಂಡಿ ಹತ್ರ ಏನಿದೆ ಅದು ಫುಲ್ ಬ್ಲ್ಯಾಕ್ ಆಗಿಬಿಡುತ್ತೆ. ಸೊ ಹಾಗಾಗಿ ಅದನ್ನು ಅವಾಯ್ಡ್ ಮಾಡಬೇಕು ಅಂತಂದರೆ ಈ ಥರದನ್ನು ಹಾಕಿದ್ರೆ ಸೊ ಅದು ಮಂಡಿ ಬ್ಲ್ಯಾಕ್ ಆಗೋದನ್ನು ತಪ್ಪಿಸ್ಬೋದು. ಇವಾಗ ಮಕ್ಳು ತೇವ್ಯಕ್ಕೆ ಸ್ಟಾರ್ಟ್ ಮಾಡಿದ್ರು ಅಂತಂದರೆ ಈ ಥರದನ್ನು ಹಾಕೋದು ಬೆಸ್ಟ್ ಅಂತ ನನಗನ್ಸುತ್ತೆ. ಬಟ್ ಹೆಲ್ಮೆಟು ಗೊತ್ತಿಲ್ಲ ಎಷ್ಟು ಯೂಸ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡು. ಯಾಕಂದರೆ ನನ್ನ ಮಗಳು ಇವತ್ತೇನೋ ಹಾಕ್ಕೊಂಡು ಓಡಾಡ್ತಿದ್ದಾಳೆ, ಬಟ್ ನಾಳೆಯಿಂದ ಹಿಂಗೆ ಹಾಕಿಸ್ಕೊತಾಳ ಅಂತ ಡೌಟು. ಸೊ ಹಾಕಿಸ್ಕೊಂಡ್ರೆ ಯೂಸ್ ಆಗುತ್ತೆ, ಹಾಕಿಸ್ಕೊಂಡಿಲ್ಲ ಅಂತಂದರೆ ಅದು ವೇಸ್ಟೇನೆ.
ಸೊ ನೀವು ನೋಡಿ ನಿಮ್ಮ ಮಕ್ಳು ಹೆಂಗೆ ತಲೆಗೆ ಹಾಕಿಸ್ಕೋತಾರ ಏನು ಅಂತ ನೋಡಿಬಿಟ್ಟು ಆಮೇಲೆ ಬೇಕಿದ್ರೆ ನೀವು ಆರ್ಡ್ರ್ ಮಾಡ್ಕೊಳ್ಬಹುದು. ಬಟ್ ಕಾಲ್ದಂತೂ ನಿಜ ಹೇಳ್ತೀನಿ, ತುಂಬಾ ಯೂಸ್ಫುಲ್ ಇದೆ. ಇವನ್ ಇದು ಮೀಶೋದಲ್ಲಿ ಕೂಡ ಅವೈಲೇಬಲ್ ಇದೆ. ಸೊ ನಿಮ್ಗೇನಾದರೂ ಬೇಕಂತ ಅಂದರೆ ನಾನು ಮೀಶೋದಲ್ಲಿ ಕೂಡ ಸರ್ಚ್ ಮಾಡಿಬಿಟ್ಟು ಲಿಂಕ್ನ ಕೊಡ್ತೀನಿ. ತಲೆಗೆ ಈ ಥರ ಹಾಕಿಬಿಟ್ರೆ ನಿಜವಾಗ್ಲೂ ಏಟು ಬೀಳಲ್ಲ ಮಕ್ಳಿಗೆ. ಏನಾದರೂ ಬಿದ್ದರೆ ಅಥವಾ ಈ ಥರ ಶಾರ್ಪ್ ಎಡ್ಜಸ್ ಇರುತ್ತಲ್ವ, ಸೊ ಆ ಥರ ಶಾರ್ಪ್ ಎಡ್ಜಸ್ಸಿಗೆ ಏನಾದರೂ ಹೋಗಿ ಅವ್ರು ಹೊಡ್ಕೊಂಡ್ರೂ ಕೂಡ ಏಟಾಗಲ್ಲ. ಇವನ್ ಕಾಟಿಗೆ ಹಾಕಿದ್ದೀವಿ ನೋಡಿ ಆ ಬ್ರೌನ್ ಕಲರು, ಅದನ್ನು ಕೂಡ ಅಮೆಜಾನ್ನಲ್ಲಿ ಆರ್ಡರ್ ಮಾಡಿದ್ದಾನೆ ಅದು. ಮತ್ತು ಇವಾಗ ತಲೆಗೆ ಹಾಕಿರೋದು ಅದೆಲ್ಲನೂ ಕೂಡ. ಸೊ ಅವಳು ಹೋಗಿ ಹೋಗಿ ಇದ್ರ ಮೇಲೆ ನಿಂತ್ಕೊತಾ ಇದ್ಲ ಹಿಂಗೆ ಇಟ್ಕೊಂಡು, ಸೊ ಅದು ತಲೆಗೆ ಹೊಡ್ಕೊಂಬಿಡುತ್ತೆ ಅಂತ ಹೇಳಿ ಆರ್ಡರ್ ಮಾಡಿದ್ದಾನೆ. ಸೊ ಅದಕ್ಕೆ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ ಸೇಫ್ಟಿದು. ಅದು ಕೂಡ ಅಷ್ಟೇ ಚೆನ್ನಾಗಿದೆ. ಬಟ್ ನನಗೇನೋ ಇದು ವರ್ತ್ ಅಂತ ಅನಿಸಿಲ್ಲ ಪ್ರೈಸಿಗೆ. 350 ರುಪೀಸ್ ಏನೋ ಅದು. ಅದು ಫುಲ್ಲು ಕಾಟ್ ಏನಿದೆ ಉದ್ದ, ಅದು ಉದ್ದಕ್ಕಷ್ಟೇ ಆಗಿದೆ, ಫುಲ್ಲೂ ಕೂಡ ಅದು ಕವರ್ ಆಗಿಲ್ಲ. ಸೊ ಹಾಗಾಗಿ 350 ವರ್ತಲ್ಲ ಅಂತ ಅನ್ನಿಸ್ತು. ಇನ್ನೊಂದು ನೋಡಿದ್ದ, ಬಟ್ ಅದೇನೋ ಗೊತ್ತಿಲ್ಲ, ಕ್ಯಾನ್ಸಲ್ ಆಗಿಬಿಟ್ಟಿದೆ ಅದು. ಅದಾದಮೇಲೆ ಇದನ್ನು ಆರ್ಡರ್ ಮಾಡಿದ್ದು. ಈ ಥರ ಶಾರ್ಪ್ ಇರೋಂಥ ಹೆಡ್ಜಸ್ಸಿಗೆ ಹಾಕಿದ್ರೆ ಯೂಸ್ ಆಗುತ್ತೆ. ಬಟ್ ಏನಂದರೆ ನನಗೆ ಪ್ರೈಸ್ಗೆ ಏನು ವರ್ತ್ ಅಂತ ಅನ್ನಿಸ್ಲಿಲ್ಲ ಇದು. ಬಟ್ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಬಟ್ ಪ್ರೈಸ್ ಒಂದು ಸ್ವಲ್ಪ ಜಾಸ್ತಿ ಆಯಿತು ಆ್ಯಂಡ್ ಕ್ವಾಂಟಿಟಿನೂ ಕೂಡ ಸ್ವಲ್ಪ ಕಮ್ಮಿ ಇದೆ ಅಂತಲೇ ಅನ್ನಿಸ್ತು. ಇವಾಗ ನೈಟ್ ಆಗಿದೆ, ಅವಳನ್ನು ಕೂಡ ಮಲಗಿಸ್ತೀನಿ. ಸೊ ಎಸ್, ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಪ್ಲೀಸ್ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ share ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, bye bye, lots of love.